ಬಟಾಟೆ ಫ್ರೈ ರೆಡಿ ನೋಡ್ರಿ, ಸಖತ್ತಾಗೈತಿ. ಏನವ ಏನು ಸೌಂಡ್ ಬರುತ್ತಲ್ಲ? ಹೌದವ, ಎಣ್ಣೆ ಹಚ್ಕೊಂಡು ಮೊಬೈಲ್ ಮುಟ್ಟಿನ್ರಿ, ಎಲ್ಲ ಸ್ವಲ್ಪ ಮಂಜು ಮಂಜೆ ಕಾಣಕತ್ತದ. ರಾತ್ರಿ ಊದ್ಬೇಡ ಬಿಡು, ಬೇಡ ಊದ್ಬೇಡ ಬಿಡು. ನಡಿ ಬಾ, ಫ್ರೈ ತಿನ್ನನ್ ಬಾ.
भारतपेक्षा बी
ಪೃಥ್ವಿ सगळ्यापेक्षा मोठा असते.
पण
ಬರ್ರಿ, ಈಗ ಬಿಸಿ ಬಿಸಿ ಚಪಾತಿ ಮಾಡತ್ತೀನಿ ನೋಡ್ರಿ. ಸೃಷ್ಟಿ ಕ್ಯಾಬೇಜ್ ಪಲ್ಯ ಮಾಡ್ಯಾಳ, ನಾನೇನೈತಿ ಈಗ ಚಪಾತಿ ಮಾಡತ್ತೀನಿ. ಮಗಳನ್ನೇ ಇಟ್ಟದೆಲ್ಲ ನಾ ಇಟ್ಟಿದ್ರಿ.
मग सगळ्यात मोठं भारत सगळे सांगते की आपल्या स्कूलमध्ये टीचर बी सांगते की
भारत पण मोठा आहे, पृथ्वी पण मोठा आहे, माहितीये का? ನನ್ನ ಮಗ ಕ್ವಶನ್ ಮಾಡ್ತಾನ್ರಿ ನನಗೆ, ಭಾರತ ದೊಡ್ಡದೈತೆ ಮಮ್ಮಿ, ಪೃಥ್ವಿ ದೊಡ್ಡದೈತೆ ಮಮ್ಮಿ ಅಂತೆ.
पण सगळ्यात मुख्य भारत आहे की.
भारत पण मोठं आहे, पृथ्वी पण मोठं आहे. ए, आमचं घर मोठं आहे का आमचं गाव मोठं आहे?
आमचं गाव.
हा, मग असंच भारत पण मोठं आहे, भारतपेक्षा पृथ्वी मोठा असते. ಬಿಸಿ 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 ಚಪಾತಿ.
त्यांनी भारत आणि पृथ्वी दोस्त आहे.
<laughs> ಈಗ ಅದು ಬಿಡು, ಕೈ ತಕೋ ಊಟ ಮಾಡಕತ್ತಿ.
Big boss.
ಭಾಳ ಏನು ಅದಕ್ಕೆ ಹೋಗಿಲ್ರಿ, ಎಷ್ಟು ಬೇಕು ಅಷ್ಟೇ ಹಿಟ್ಟು ನಾದ್ಕೊಂಡೈತ್ರಿ ಫ್ರೆಂಡ್ಸ. ನಾದ್ ನಾದ್ ಒಂದೊಂದು ಟೈಮ್ ಫ್ರಿಜ್ನ್ಯಾಗ ಇಡ್ತೀನಿ, ಅವರು ಅದನ್ನು ಇಡಲ್ರಿ, ಆಗಿನ ಪೂರ್ತಿ ನಾದ್ಕೊಂತಾರ, ಅಷ್ಟು ಮಾಡಿಬಿಡ್ತಾರೆ ಚಪಾತಿನ. ನಾವ ಉಣ ಬಿಸಿ ಬಿಸಿ ಮಾಡಿದ್ರೆ ಆಯ್ತು ಅಂತೇಳಿ ಒಮ್ಮೆ ಹೆಚ್ಚಿಗೆ ನಾದ್ಬಿಟ್ಟಿರ್ತೀನಿ. ಈಗ ನಾನು ಕಡಿಮೆ ಮಾಡೇನ್ರಿ ನಾದಿಡೋದು, ತಾಜಾ ನಾದ್ಕೊಳೋದು, ಅದೇ ತಾಜಾ ಮಾಡಿ ಉಣೋದು. ಅವತ್ತಿಂದ ಅವತ್ತ ಖಾಲಿ ಆಗಂಗೆ ಮಾಡಕತ್ತೀನಿ ನೋಡ್ರಿ ನಾನು ಇಟ್ಟ. ಸ್ನೇಹಿತರೆ, ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಎಲ್ಲರಿಗೂ ಚಪಾತಿ ಮಾಡ್ಕೊಂಡು ಸಿಗ್ತೀನಿ. ಹಾಯ್ ಸ್ನೇಹಿತರೆ, ನಮಸ್ಕಾರ ರೀ. ಬೆಳಗ್ಗೆ ವಿಡಿಯೋನ ಶುರು ಮಾಡ್ಕೊಂಡಿದ್ದೀವಿ ನೋಡ್ರಿ ಫ್ರೆಂಡ್ಸ. ಸೃಷ್ಟಿ ಈ ಥರ ರಂಗೋಲಿ ಬಿಡಿಸಿದಾಳ್ರಿ. ನಮ್ಮ ಸೃಷ್ಟಿ ಹಾಕಿರುವಂಥ ರಂಗೋಲಿ ಹೆಂಗಾಗೈತಿ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಇಲ್ಲಿ ನೋಡ್ರಿ, ಎಷ್ಟು ಚಂದ ರಂಗೋಲಿ ಅನ್ಸದ ಅಂಗಳದೊಳಗೆ. ಏನೇ ಹೇಳ್ರಿ ನೀವು, ಅಂಗಳದೊಳಗೆ ರಂಗೋಲಿನೇ ಚಂದ ನೋಡ್ರಿ. ಅಂಗಳದನ ರಂಗೋಲಿ ಅಳಕೆವಾಸು ಅಂತೇಳಿ ಸ್ವಚ್ಛ ಕಸ ಹುಡ್ದು ನೀರು ಚುಮ್ಕಿಸಿ ಕಸ ಇದು ಕಸ ಎಲ್ಲ ತುಂಬಿ ಹಿಂಗೆ ಹಾಕ್ಬಿಟ್ರೆ ಡಾರ್ಕಾಗಿ ಹೈಲೈಟಾಗಿ ಕಾಣಿಸ್ತದೆ ನೋಡ್ರಿ. ಎಷ್ಟು ಚಲೋ ಎದ್ದು ಬೀಳತೈತೆ ನೋಡ್ರಿ. ಸೊ ಫ್ರೆಂಡ್ಸ, ವಿಡಿಯೋನ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿರಿ. ಇವಾಗ ಬೆಳಿಗ್ಗೆ ಬೆಳಗ್ಗೆ ಆ್ಯಪಲ್ ತಿನ್ನತನ, ಅವ್ರ ಅಕ್ಕ ಆ್ಯಪಲ್ ಕೊಟ್ಟೋಗ್ಯಾಳ.
ಸೃಷ್ಟಿ ರೀ. ಈಗ ಏನೇನು ಕೆಲಸ ನಡ್ದೈತಿ ನೋಡೋಣ ಬರ್ರಿ. ಸೃಷ್ಟಕ್ಕ ಕಾಲೇಜ್ಗೆ ಹೋಗ್ಯಾಡ್ರಿ ಸದ್ಯಕ್ಕೆ ಫ್ರೆಂಡ್ಸ. ಆಕಿನ ಬರೋದು ಲೇಟ್ ಆಗ್ತದ್ರಿ. ಬೆಳಗ್ಗೆ ರುಟೀನನ್ನು ನಾನೇ ಕವರ್ ಮಾಡ್ತೇನೆ ರೀ, ಮನೆ ಕೆಲಸ ಎಲ್ಲನೂ. ಗಾಳಿ ಬರ್ಲೇವ ಈಗ ಮೊದ್ಲಿನಂಗೆ? ಹ್ಞೂ. ಅಯ್ಯ ಅಯ್ಯ, ಹ್ಞೂ. ಮಮ್ಮಿ ಕಸ ಚೆಲ್ಲಕ್ಕೆ ಹೊಂಟಾರ್ರಿ. ನಿಮ್ಮದೇನು ನಡ್ದೈತಿ ಇಲ್ಲಿ? ಗೆ ಹಿಂಗೆ ತಿಕ್ಕೋತಾರನ ಅಲ್ಲೋ ನೋಡ್ರಿ, ನಮ್ಮ ಚೋಟಿ ಎಲ್ಲಿ ತಿಕ್ಕೊಳ ಸ್ಟೈಲ್ ಹೆಂಗೈತಿ. ಹ್ಞೂ. ಸೃಷ್ಟಿ ಸ್ನೇಹನ್ ಹಲ್ಲು ಅಳಗಾಡಕತ್ತಾವಂತ್ರಿ. ನೀನು ಚೋಟಿ ಯಾಕ ಗಟ್ಟಿದಾನ? ಅಲ್ಲಿ ದೌಡಿಯಲ್ಲು. ಅಯ್ಯವ್ವ, ನೋಡ್ರಿ ಸೋಗಟ್ಟೈತಿ. ಅಲ್ಲಿ ಅಳಗಾಡಕತ್ತಾವಂತ. ನೀರು ಆಕಿನ ಕಲಸ್ ಮಾಡಿದ್ಲಲ್ಲ ಅಕ್ಕ. ಚೋಟಿ, ನಿಮ್ಮೂರು ಯಾವುದು? ಆ ಚೋಟಿ, ನಿಮ್ಮೂರು ಯಾವೂರು? ಎಲ್ಲಿ ಅದನ್ನು ಹಚ್ಕೊಳಲ್ಲಕ್ಕ? ನಿಮ್ಮೂರು ಯಾವದಂದಿ? ನೋ ಗುಡ್. ಅಲ್ಲಿ ಯಾರ್ಯಾರು ಇರ್ತಾರ? ಆ ಮಮ್ಮಿ ಮಮ್ಮಿ ಎಲ್ಲಿರ್ತಾ? ನಿಮ್ಮ ಅಪ್ಪ ಮನ್ಯಾಗ ಇರ್ತಾನ ನಾನು. ಸಿಂಧು? ಅಲ್ಲಿ ಯಾರು ಇರ್ತಾರ ಅಚ್ಚಿ ಕಡೆ ಮನ್ಯಾಗ? ಅಚ್ಚಿ ಕಡೆ ಮನ್ಯಾಗ ಯಾರು ಇರ್ತಾರ? ಎಮ್ಮೆ ಎಮ್ಮೆ. ನಿಮ್ಮ ದೊಡ್ಡವ ಎಲ್ಲಿರ್ತಾ? ನಿಮ್ಮ ದೊಡ್ಡವ ಎಲ್ಲಿರ್ತಾ? ಮರ್ತಕೋಗು, ಒರ್ಸ್ಕೋಗು. ಪಿಂಕು ಎಲ್ಲಿರ್ತಾಳ? ನಾ ಚೋಟಿ ಕೂಡ ಎಷ್ಟು ಮಾತಾಡಿದ್ರು ಕಡಿಮೆನೇ ರೀ, ಬೇಸರನೇ ಆಗಲ್ಲ. ಹಂಗಾಗಿ ಕೂಡ ಹೆಚ್ಚು ಮಾತಾಡ್ತೀನಿ, ವಿಡಿಯೋನ ತೊಗೊಂಡಿರ್ತೀನಿ. ಚೋಟಿ ಮತ್ತು ನಿಮ್ಗೆ ಹೆಂಗೆ ಅನ್ಸುತ್ತೆ ಕಮೆಂಟ್ ಮಾಡಿ ಹೇಳ್ರಿ. ಚಾ ಕಿಟ್ಟೀನಿ ರೀ ಫ್ರೆಂಡ್ಸ ಮಸ್ತಾಗಿ. ಸದ್ಯಕ್ಕೆ ಚಹಾ ಕುಡಿದ್ರೆ ಮಮ್ಮಿಗೆ ಎನರ್ಜಿ ರೀ. ಅವ್ರಿಗೆ ಚಹಾ ಬೇಕು ಮೊದಲ. ನಾನು ಸ್ವಲ್ಪ ಲೇಟಾಗಿ ಮಾಡತ್ತೀನಿ ನೋಡ್ರಿ. ಚಾ is ready ಐತ್ರಿ ಫ್ರೆಂಡ್ಸ. ಚಾ ಸೋಸನೀಗ. ಲೊಟ್ಟ ಒಂದು ಚರಿಗೆ ಚಾ ನೋಡ್ರಿ.
ಒಂಥರ ಚಾಯ್ ಎತ್ರಿ ಹಾಕೊಂಡ್ರೆ ಮಜ್ಜಾ ನೋಡ್ರಿ ಕುಡಿಯಕ್ಕೆ. ಎಷ್ಟಕ್ಕೊಂದು ಹಾಲಕ್ಕೆ ಮಸ್ತಾಗಿ ಚಾ. ಏ, ಈಗ ಏಸ್ ಮಂದಿದ್ದು ಎಣಸೋರಿ, ಏಸ್ ಮಂದಿದ್ದು ಎಣಸೋರಿ. ಓ.
ಐದು ಜನ ಅದೀವಿ.
ಯಾವಾಗಪ್ಪ? ಪಿಲ್ಲೆ ಹೊಡ್ದ, ಪಿಲ್ಲೆ ಬೈದ, ಪಿಲ್ಲೆ ಹೊಲಸು ಹೊಲಸು ಬೈದ. ಏನು ಬೈದ ಅಂತಂದ್ರೆ ಅವ ಚರಂಡ್ಯಾಗ ಬಿದ್ದುಬಿಟ್ಟ. ಹಳ್ಳಿ ಹುಡುಗರು ಭಾಷೆ ರೀ ಇವು. ಹಳ್ಳಿ ಹುಡುಗಿ ಗೊಂಬೆ ಹೋಗುವಾಗ ಬರುವಾಗ ನಾನಾ ನಾನಾ. ಮಮ್ಮಿ is waiting ರೀ ಚಾಗೋಸ್ಕರ. ಏ ಪಿಲ್ಲು, ಸೌಕಾಸ ಹೋಯಪ್ಪ. ಟಿವಿ ನೋಡ್ಕೊತ ಚಾ ಕುಡಿಯೋದು ನೋಡ್ರಿ ಫ್ರೆಂಡ್ಸ್ ಈ ಸದ್ಯಕ್ಕ. ವಾವ್, ಅಲ್ಲಿ ಎಷ್ಟು ವಾವ್ ಚಂದ ಬರತೈತಿ ನೋಡಿ. ತಂಬ ಇಲ್ಲಿ ಮೊಬೈಲ್. ಏ ತೈಗ್ರಿ, ಚಾ ಚಲ್ತೀನಿ. ವಾವ್, ಸೂಪರ್ ಆಗಿ ಬರತೈತಿ ನೋಡ್ರಿ ಚಾದ್ ಹವಾ.
अरे वो नहीं बोलने का हमको, फ्रॉड होता लेता नहीं तो छोड़ता है। अंगड़ी में नहीं है, किधर भी नहीं मिलेगा, नहीं मिलेगा तो हम बुद्धि नहीं होगा ना।
आमचे गाव सोलापूर आहे.
कंपनी क्षेत्र लोकल नहीं है कोई।
ಫ್ರೆಂಡ್ಸ, ನಮ್ಮ ಚೋಟಿ ನಮ್ಮ ಮಮ್ಮಿ ಒಂದೆರಡು ರೀಲ್ಸ್ ಮಾಡಿದ್ರಿ. ಇಲ್ಲೇ ಸ್ವಲ್ಪ ಕುತ್ಕೊಂಡು ರೀಲ್ಸ್ ಮಾಡಿಕೊಂಡು ಇವಾಗ ಏನೈತಿ ಬೇರೆ ಕೆಲಸ ಮಾಡ್ಬೇಕ್ರಿ. ಪಿಲ್ಯ, ಏ ಗುಂಡು, ನೀ ನಂಗತ್ತೆ ಇಲ್ಲಿ ಗಾಡಿ ಹಚ್ಚಿದ್ರೆ ಹೆಂಗೆ ಹೋಗೋ ಬರೋ ಗಾಡಿಗಳು ಅರ್ಥಲಾಗಲ್ಲ. ಅದು ತಂದಿಲ್ಲಿಡು. ಪಿಲ್ಲು is red आणि ಬ್ಲ್ಯಾಕ್, ಗಾಡಿನೂ ರೆಡ್ आणि ಬ್ಲ್ಯಾಕ್. ಪಿಲ್ಲು ಮ್ಯಾಚಿಂಗ್ ಆಗಿರಪ್ಪಿ ಇಬ್ರು. ನೋಡಲ್ಲಿ, ರೆಡ್ आणि ಬ್ಲ್ಯಾಕ್.
पण मॅच होत नाही.
होते की.
का?
हे पण ರೆಡ್ आहे ना.
हे.
ಇವತ್ತಿನ ಪಲ್ಯ ನೋಡ್ರಿ, ಕ್ಯಾಬೇಜ್ ಪಲ್ಯ. ಮತ್ತೊಂದ್ಸರಿ ಕ್ಯಾಬೇಜ್ ಪಲ್ಯ ಮತ್ತು ಉಳ್ಳಾಗಡ್ಡಿ ಕಟ್ ಮಾಡೀನಿ ಸದ್ಯಕ್ಕೆ. ಒಗ್ಗರಣೆ ಹಾಕ್ಬೇಕು ನೋಡ್ರಿ. ಹಸಿಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಹಾಕ್ತೀನಿ. ಟಮಾಟೆ ಅದು ಎಣ್ಣೆ ಹಚ್ಚಿಲ್ಲ, ಹಂಗನೆ ಮಾಡಿದ್ರೆ ಆಯ್ತು. ನೀರಿನ ಅಂಶ ಹೆಚ್ಚಿಗೆ ಇರುತ್ತೆ ನೋಡ್ರಿ ಅದ್ರೊಳಗ. ನೀರ್ ಹಚ್ಚಲಾರ್ದ ಮಾಡ್ತೀನಿ ರೀ ಫ್ರೆಂಡ್ಸ. ಎಣ್ಣೆಗ ತಳಸಿ ಮಸ್ತ್ ಆಗುತ್ತಾ ಅದ್ರ.
ಟಮಾಟಿ ಬೇಡನ?
ಬೇಡ.
ಒಂದು ಹಾಕು, ಸ್ವಲ್ಪ ಹುಳಿ ಹುಳಿ ಆಗುತ್ತ.
ಟಮಾಟೆ ಇರ್ಲಿಕ್ಕೆ ಅದು ಹೆಂಗೆ ಏನೂ ಇಲ್ಲ.
ಮಮ್ಮಿಗೆ ಟಮಾಟೆನೂ ಬೇಕ್ರಿ ಪಲ್ಯಕ್ಕ. ಅವು ಒಕ್ಕಟ್ರಿ ನೀವು ಮೊನ್ನೆ.
ಸಾರಿಗೆ ಭಾಳ ಹಾಕಿದ್ಲು, ಒಂದೇ ಆಗಿತ್ತು. ಕೊಡ್ಲೇನು ಬೇಡ? ಫ್ರಿಜ್ನಾಗ ಹಿಂಗೆ ಆಗಿದ್ದು, ಬೇಡ ಬಿಡ್ತೀನಿ.
ಭಾಳ ನೀರ್ ನೀರಾಗ ಬೇಸಿಗಲ್ ಬೇ ಅದು ರುಚಿನೂ ಆಗುತ್ತೆ. ನಾ ಹೆಂಗ್ ಮಾಡ್ತೀನಿ ಹಂಗೆ ಮಾಡ್ತೀನಿ ಬಿಡು.
ಅಯ್ಯ, ಒಂದರ ಹಾಕಿ, ಇದನ್ನ ಹಾಕು.
ಒಟ್ಟ ಹೇಳಿದ ಕೇಳಲ್ರಿ ಮೊದಲೇವ.
ಹಾಂ.
ಒಟ್ಟ ಹೇಳ್ದ ಕೇಳಲ್ಲ ಅಂದೆ.
ಕೊತ್ತಂಬರಿ ಐತಿ.
ಹೇಳಿದ್ ಕೇಳ್ತೇ, ತಿಳಿದ್ ಮಾಡ್ತೆ, ತಿಳಿದ್ ಮಾಡ್ತೀನಿ ಮಮ್ಮಿ. ಸಣ್ಣದೊಂದು ಇದು ಕೂಡ ಟಮಾಟೆ ಹೆಚ್ಚಕ ಏನೇನದು ನೋಡೋದೆಲ್ಲ ಆಯ್ತು.
ಕಮ್ಮಿ ಮಾಡ್ಯಾಳ ಇಲ್ಲ ಅದನ್ನ?
ಮಾಡ್ಯಾ.
ಓ.
ನೋಡು, ಜಿಗಿ ಇಲ್ಲ ಪಗಿ ಇಲ್ಲ, ಕತ್ತರಿಸ್ತಾವು. ಹಿಟ್ಟು ಎಸ ಎಸ ಆಗೈತಿ, ಜೊಡ ಬಾಲುಳಾಗ್ಯಾವ.
ನಾನು ಏನು ಹೇಳಿದೆ ಮೊನ್ನೆ?
ನಾನೇ ಹಿಟ್ಟು ನಾದ್ಕೊಂಡು ಒಂದಿಟ್ಟು ನೋಡಿದ್ನ್ಯಾ, ಮತ್ತೆ ಈಗ ನಾದಿದ್ದು ಕೆಡ್ಸುದ ಅದನ್ನ ಮಾಡಿದೆ. ಅದನ್ನ ಒಂದಿಟ್ಟು ತೆಗ್ದು ಹೊಳ್ಳಿ ಇವ್ನು.
ನೀನು ಅಲ್ಲೇ ಹಾಕೋಬೇಕಿಲ್ಲ.
ಎಲ್ಲ ತಗೊಂಡ್ ಏನ್ ಮಾಡ್ಲಿ ಇಲ್ಲಿ? ಇದು ಕುಡಿ ಎತ್ಕೊಳ್ಳೋ, ಪಾಪ ನೀರು ಕುಡಿತೇವೆ. ತಗೊಂಡ್ ನಾನು ದನ ಕರ ಹಾಕೊಳಕಿಲ್ಲ.
ಅಲ್ಲಿ ಇದರ ಚಂದಾಗ ಚಾಣಿ ಹಿಡ್ದು ಮಾಡಿ ಇಲ್ಲ.
ಏ, ಸಾಣಸೆ ಮಾಡ ಹಂಗ ಮಾಡ್ತಾರಲ್ಲ. ಸಾಣಸೆ ಮಾಡೀನಿ, ರೊಟ್ಟಿ ಬೇಷದಾವು ಹಾಕವು ನೋಡಕ. ಕತ್ತರ್ಸಾಕತ್ ಬಿಟ್ಟಾವ, ಜಿಗಿ ಇಲ್ಲಲ್ಲ.
ಜಿಗಿ ಇಲ್ಲ ಒಂದ್ ತಿಂಗಳ ಮ್ಯಾಗ, ಮತ್ತೆ ರೊಟ್ಟಿ ನೋಡಿ.
ಈಗ ಇಡ್ಲಿ ನೋಡ್ಲಿ.
ಎಂತ ಚಂದ ಮಾಡ್ಯಾಳ ರೊಟ್ಟಿ ಅಲ್ಲ.
ಇಟ್ಟ ನೋಡಿ ನೀನು. ಸಾಣ್ಸಿದೆ ಒಂದ್ ಬೌಶಿನ ಬಂದು ಈಗ ಗೋಲ್ಡ್ ಅಂತದು ಬಾಲುಳ ಹಂಚಿ ಹುಳ. ಅದಕ್ಕ ಬೇಡ ಬೇಡ ರೊಟ್ಟಿ ಉಂಡು.
15 ದಿನ ಆತು ಈಕಿಗೆ ನಿನ್ನೆ ಕೊಟ್ಟು ಇಟ್ಟು.
ಆಗಿರ್ಬೇಕು ಮತ್ತೆ.
ಆಲ್ರೆಡಿ ಕ್ಯಾಬೇಜ್ ಪಲ್ಯ ಮಸ್ತಾಗಿ ರೆಡಿ ಐತೆ ನೋಡ್ರಿ. ಬಂದ್ ಮಾಡ್ಬಿಡಣ. ನೀರು ಹಚ್ಚಿಲ್ಲ ನೋಡ್ರಿ ಫ್ರೆಂಡ್ಸ್, ಎಣ್ಣೆ ಒಳಗೆ ತಳಸೇನ್ರಿ ಕ್ಯಾಬೇಜ್ ಪಲ್ಯನ. ಕೊತ್ತಂಬರಿ ಹಾಕಿ ಒಂದ್ಸರಿ ಮಿಕ್ಸ್ ಕೊಟ್ಬಿಟ್ಟು ಅವನು ಕಲರ್ಫುಲ್ಲಾಗಿ ಮಸ್ತಾಗಿ ಆಗ್ತೈತೆ ನೋಡ್ರಿ. ನಾನು ಒಂದು ಸರಿ ಟಮಟೆ ಹಾಕ್ತೀನಿ ರೀ, ಒಂದು ಸರಿ ಹಾಕಲ್ರಿ. ಟಮಟೆ ಇದ್ದಿಲ್ಲ ಅಂದ್ರೂ ಲಿಂಬೆಹಣ್ಣಿನ ರಸ ಹಿಂಡಿ ಬಿಡ್ತೀನಿ ರೀ. ಮಮ್ಮಿ ಹಾಕಂದ್ರು ಹಾಕಿನಿ, ಚಲೋ ಆಗುತ್ತೆ ರೀ, ಅದರ ಏನು ಕೆಟ್ಟಲ್ಲ. ಮಸ್ತ್ ಮಸ್ತ್ ಕ್ಯಾಬೇಜ್ ಪಲ್ಯ is ready.
ಅಯ್ಯೋ, ಇದು ಉಪ್ಪನ್ರಿ ಫ್ರೆಂಡ್ಸ, ನಾನು ಕನ್ಫ್ಯೂಸ್ ಮಾಡ್ಕೊಂಡ್ಬಿಟ್ಟೇನಿ ರೀ. ನೋಡಿರಿ, ಆ ಡಬ್ಬಿ ಈ ಡಬ್ಬಿ ಸ್ವಲ್ಪ ಸೇಮ್ ಅಂತ ಅನ್ಸುತ್ತೆ ನೋಡ್ರಿ. ಅದಕ್ಕಂತೇಳಿ ಕನ್ಫ್ಯೂಸ್ ಆಗಿಬಿಡ್ತು. ಇದು ಏನಪ್ಪ ಅಂತಂದ್ರೆ ಬೆಣ್ಣೆ, ಬೆಣ್ಣೆ ಸಖತ್ತಾಗಿರುವಂಥ ಬೆಣ್ಣೆ ನೋಡ್ರಿ. ನೇಗವ್ವ ರೊಟ್ಟಿ ಮಾಡ್ಸಕ್ಕೆ ಕೊಟ್ಟಿದ್ರು ನೋಡ್ರಿ ಫ್ರೆಂಡ್ಸ. ನಾವು ಬಂದೀವಿ ಮತ್ತು ಬೇಕಾಗುತ್ತಂತೇಳಿ ರೊಟ್ಟಿ ಮಾಡಕ್ಕೆ ಕೊಟ್ಟಿದ್ರು. ಯಾವಾಗಾರ ಊರಿಗೆ ಬರಾಗ ಮಾಡಾಕ ಮತ್ತು ಅವನ ಕೈ ಸ್ವಲ್ಪ ಇದೈತೆ ನೋಡ್ರಿ, ಹಂಗೆ ಭಾಳ ಮಾಡಕ್ಕೆ ಬರಂಗಿಲ್ಲ. ಸಂಗಮಕ್ಕ ಅಂತದಾಳ್ರಿ, ಅವ್ರ ಕಡೆಗೆ 2 ಸೇರು, 3 ಸೇರು, 4 ಸೇರು ಹಿಂಗೆ ಹಾಕ್ಬಿಡ್ತಾಳ್ರಿ. ಒಂದು ಸೇರಿಗೆ ಏಟೇವ? ಒಂದು ಸೇರಿಗೆ ಏಟು? 60 ರೂಪಾಯಿ ನೋಡ್ರಿ. ಹಿಟ್ಟು ನಾವೇ ಕೊಡ್ಬೇಕ್ರಿ. 20 ಕೊಡ್ತಾರೆ ರೀ ಒಂದು ಸೇರಿಗೆ ರೊಟ್ಟಿನ. 20 ರೊಟ್ಟಿಗೆ ಕೂಲಿ 60 ರೂಪಾಯಿ ಕೊಡ್ಬೇಕ್ರಿ. ಹಿಟ್ಟು ನಮ್ದು, ಅವ್ರು ಬರೀ ಮಾಡ್ಕೊಡಕ್ಕೆ 60 ರೂಪಾಯಿ ರೀ. ಇದು ಬೆಣ್ಣಿನ ಮೊನ್ನೆ ಅಕ್ಕ 1 ಕಿಲೋ ಕೊಟ್ಟು ಕಳ್ಸ್ಯಾಳ್ರಿ ಫ್ರೆಂಡ್ಸ. ಫ್ರಿಜ್ನಾಗ ಇಟ್ಟಿತ್ತು ನೋಡ್ರಿ, ಹಂಗೆ ಫುಲ್ ಕಲ್ಲದಂಗೆ ಆಗೈತಿ. ಸ್ವಲ್ಪ ಅದು ಹೊರಗಡೆ ಇರಲಿ, ಎಲ್ಲ ಕರಗಲಿ ಅಂತೇಳಿ ಅವು ಈಗ ಬೆಣ್ಣೆ ಹೊರಗಿಟ್ಟ ನೋಡ್ರಿ. ಮನೆಯಿಂದೇ ನೋಡ್ರಿ ಫ್ರೆಂಡ್ಸ್, ಪ್ಯೂರ್ ತಾಜಾ ಬೆಣ್ಣೆ ನೋಡ್ರಿ. ಅಕ್ಕನ ಬೆಣ್ಣೆ ಅಂತೂ ಬೆಳ್ಳಿ ಚೆಂಡದಂಗೆ ಆಗಿರ್ತೈತೆ ರೀ. ಅಷ್ಟು ಗಟ್ಟಿ ಮತ್ತು ಅಷ್ಟು ಶುದ್ಧವಾಗಿ ತೆಗಿತಾಳ್ರಿ ಮನೆಯೊಳಗನೆ ಬೆಣ್ಣಿನ. ಹಂಗಾಗಿ ಇಲ್ಲೇ ತೊಗೊಂಡ್ಬಿಡ್ತೀವಿ ರೀ ನಾವು. ಏನು ಬೇಕು? ಚಾಕ್ಲಿ ಬೇಕಾ? ಬಾ, ಕೊಡ್ತೀನಿ ಬಾ. ಸರಿ, ಹಿಂದಕ್ಕೆ ಸರಿಯಪ್ಪ, ಹಿಂದಕ್ಕೆ ಸರಿ. ಛೋಟಿ ಮೆಣಸಿನ್ಕಾಯಿ, ಚುರುಕ್ ಮೆಣಸಿನ್ಕಾಯಿ. ನಮ್ಮ ಚೋಟಿಗೆ ಈಗ ಚಕ್ಲಿ ಬೇಕಂತ್ರಿ. ತಗೋ, ಮೊನ್ನೆ ಊರ್ಲಿಂತ ತಂದು ತಗೊಂಡು ಹೋದ್ರು ನೋಡ್ರಿ. ನಾನು ರೊಟ್ಟಿ ಮಾಡಿ ಬಂಡಿ ಎತ್ತಿಡಾಗ ಒರೆಸ್ಬಿಟ್ಟಿರ್ತೀನಿ ರೀ ಒಳ ಸ್ವಚ್ಛಗ ಫ್ರೆಂಡ್ಸ್. ಅವು ಹಂಗೆ ಹೊಲಸು ಹಂಗೆ ಇಟ್ಟು ಮತ್ತು ಒಳ ರೊಟ್ಟಿ ಮಾಡತ್ನೆ ಮನ್ಸಿಗೆ ಬರಲ್ಲ ರೀ ನನಗೆ. ಸಿಟ್ಟು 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 ಬಂದಂಗೆ ಆಗ್ತದೆ. ಇವಾಗ ನೋಡ್ರಿ, ಈಗ ಮಾಡತ್ನ್ಯಾಗ ಫ್ರೆಶ್ ಅನ್ನೋ ಫೀಲೂ ಬರ್ತೈತಿ ಮತ್ತು ಚಂದ ಅನ್ನಿಸ್ತಾವೆ ರೀ, ರೊಟ್ಟಿ ಮಾಡಕ್ಕೆ ಮನ್ಸು ಬರ್ತೈತಿ ರೀ ಫ್ರೆಂಡ್ಸ. ಹಂಗಾಗಿ ನಾನು ಒಳ್ಳೆ ರೊಟ್ಟಿ ಬಡ್ದು ಎತ್ತಿಡಾಗ ಸ್ವಚ್ಛಗ ತೊಳೆದಿರ್ತೀನಿ. ನೀವು ಹೆಂಗೆ ಮಾಡ್ತೀರಿ ನನಗೂ ಕಮೆಂಟ್ ಮಾಡಿ ಹೇಳ್ರಿ. ಈಗ ಜಿಗಿ ಏನು ಹಾಕೋಣ ಅವಶ್ಯಕತೆ ಇಲ್ಲರಿ, ಇದು ಭಾಳ ಜಿಗಿ ಐತಿ ಜೋಳದ ಹಿಟ್ಟು. ಅದಕ್ಕೆ ಡೈರೆಕ್ಟಾಗಿ ತಣ್ಣೀರಿಂದನೇ ನಾದ್ಕೊಂಡ್ಬಿಡ್ತೀನಿ ರೀ. ಅವ್ವ ಹಂಚು ತಿಕ್ಕಿ ಕೊಟ್ಟಾಳ ನೋಡ್ರಿ. ಈಗ ಏನೈತಿ, ಬಡ ಬಡ ಇಷ್ಟು ಹಿಟ್ಟು ನಾದ್ಕೊಂಡು ರೊಟ್ಟಿ ಬಡ ಕೆಲಸ ನೋಡ್ರಿ. ರೊಟ್ಟಿ ಬುಟ್ಟಿನ ಇಲ್ಲೇ ಇಟ್ಕೊಂಡೀನಿ. ಪಲ್ಯ ಅಂತೂ ಮಸ್ತಾಗಿ ಆಗೈತಿ. ನಾಷ್ಟ ಮಾಡಲಿಲ್ಲ ರೀ, ಡೈರೆಕ್ಟ್ ನಾವು ಅಡುಗೆ ಮಾಡಿ ಉಂಡ್ರಾಯ್ತು ಅಂತೇಳಿ. ಒಂದೇ ಕೆಲೆ ವೈನ್ ಆಗಲ್ಲ ರೀ. ಈ ವಿಡಿಯೋಕ್ಕೆ ಬಂದ್ ಮಾಡ್ತೀನಿ. ಏನು ಹೇಳ ನಿಂಗೆ? ರೊಟ್ಟಿ ಉಣ್ಬೇಡ ಅಂದ ಆಯ್ ಮ ಏನು ಉಣ್ಣಂದ?
ಬಿಸಿ ರೊಟ್ಟಿ ಉಣ್ಬೇಕವ, ಆಮೇಲೆ ಅನ್ನ ಸಾರು ಉಣ್ಬೇಕು. ಹಾಂ ಹ್ಞೂ ಹ್ಞೂ ಅಂದ್ರೆ ಗಜ್ಜು ನೋಡು, ಭಾರಿ ಆಗೈತಿ ಪಲ್ಯ.
ಚೋಟಿ.
ಅನ್ನ ಪಲ್ಯ ಎಲ್ಲ ಊಟ ಇದು ಅನ್ನ ಮಾಡ್ತೀನಿ. ಈ ಸದ್ದಿ ಬಿಸಿ ಬಿಸಿ ರೊಟ್ಟಿ ಉಣ್ಬೇಕಂತವ, ಆಮ್ಯಾಗ ಅನ್ನ ಸಾರು ಉಣ್ಬೇಕಂತವ. ಚೋಟಿ ಸುಮ್ಮನೆ ಏನ್ರ ಹೇಳೋದು. ಚೋಟಿ ಇಟ್ಟು ಶಾಣೆ ಕದಾಡ್ರಿ. ಏಹೇ. ಮಸ್ತಾಗಿ ರೊಟ್ಟಿ ಪಲ್ಯ ಆಗೈತಿಲ್ಲ? ಪಿಲ್ಯಾಗ ಆಯ್ತು, ರೊಟ್ಟಿ ಕೊಡ್ತೀನಿ.
त्याला घालून दे.
ಓ ಹಚ್ಚಿ ಕೊಟ್ಟ. ಆಯ್ತ. ಈಗ ನೋಡ್ರಿ, ಹಿಟ್ಟದೆಲ್ಲ ನಾದ್ಕೊಂಡಿನಿ ಫ್ರೆಂಡ್ಸ. ಬಿಸಿ ಬಿಸಿ ರೊಟ್ಟಿ ನೋಡ್ರಿ. ಏ ಇಡಿ ಮವ್ವ, ಗುಂಡ್ ಗುಂಡ್ಕ ಮಾಡತ್ತೀನಿ ರೀ ಮೆತ್ತಕ, ಹೊಟ್ಟೆ ಉಬಿಸಿ ಹೊಟ್ಟೆ ಉಬಿಸಿ. ಸ್ನೇಹ, ತಗೋ, ಮಾಡಿ ನೋಡು. ಕೊಡು. ಒಂದು ಊಟ ಆತ್ರಿ, ಒಂದು ರೊಟ್ಟಿ ತಿನ್ಲಿ ಬಿಸಿದು. ಹಿಂಗೇನೈತಿ, ಗುಂಡ್ ಗುಂಡ್ಕ ಮಾಡಿಬಿಡ್ತೀನಿ ನೋಡ್ರಿ. ಈ ಬಂಡಿ ಎಲ್ಲ ತೊಗೋದೆ ನೋಡ್ರಿ ಫ್ರೆಂಡ್ಸ್. ಹಿಟ್ಟಿನ ನೀರು ಅರಿಬಿರ್ತ ನೋಡ್ರಿ, ಅದಕ್ಕೆ ಸ್ವಲ್ಪ ಎಲ್ಲ ಹಿಟ್ಟು ಹಚ್ಚಿ ಬಡ್ದಿರ್ತೀವಲ್ಲ, ಸ್ವಲ್ಪ ಗಟ್ಟಿಯಾಗಿ ಇದಾಗಿ ಆಗಿರ್ತೈತೆ ರೀ. ಅದನ್ನೇನೈತಿ ಸ್ವಲ್ಪ ನೀರು ಹಾಕಿ ಹಿಟ್ಟಿನ ನೀರು ಅರ್ಬಿಲೆ ಒರೆಸ್ಕೊಂಡ್ಬಿಟ್ರೆ ಈ ಥರ ಕ್ಲೀನಾಗಿ ಆಗೋಗ್ಬಿಡ್ತೈತೆ ನೋಡ್ರಿ. ಸ್ವಲ್ಪ ಇದನ್ನ ಚಕ್ಕೆಗೆ ಬೇಯಿಸ್ಕೊಂಡೀನಿ ರೀ ರೊಟ್ಟಿನ. ಒಂಥರ ಕ್ರಿಸ್ಪಿಯಾಗಿ ಚೆನ್ನಾಗಿ ಆಗ್ತೈತೆ ರೀ ಫ್ರೆಂಡ್ಸ. ಹೊಟ್ಟೆ ಉಬ್ಬೈತ್ರಿ ಇದು ರೊಟ್ಟಿ ನೋಡ್ರಿ, ಹೊಟ್ಟೆ ಉಬ್ಬೈತಿ ಅಂದ್ರೆ ಕ್ರಿಸ್ಪಿಯಾಗಿ ಬೇಯಿಸೀನಿ ರೀ. ಇದನ್ನ ಪಟಕ್ಕನೆ ಎತ್ತಿಟ್ಬಿಡ್ಬೇಕ್ರಿ. ಹಾ ಹಾ ಫುಲ್ಲು ಸುಡ್ತೈತಿ ನೋಡ್ರಿ ಫ್ರೆಂಡ್ಸ. ಚೋಟಿ, ಉಂಡೆ ಹೇಗಿತ್ತು ಪಲ್ಯ?
पिल्ल्याला आवडलं बघ.
ಎಲ್ಲ ನೈಟಿಗೆಲ್ಲ ಹಾರಿರ್ತೈತಿ ನೋಡ್ರಿ.
हा, मम्मी?
ಅದಕ್ಕಂತೇಳಿ ಮೈ ತಕೊಳಲ್ರಿ ಫ್ರೆಂಡ್ಸ್, ನಾನು ಆಮೇಲೆ ಜಳಕ ಮಾಡ್ತೀನಿ. ಏನಂದಿ ಮಾವ?
चोटी थोडं भाजी सोडली होती भाकरी खाऊन, तेच पिल्या चाटत बसलाय.
ಹೌದು.
आवडलाय म्हण त्याला.
ಏನಿವ? ಅಲ, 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 ಅಲ.
ಇಲ್ಲಿ ತುಂಟ ಕೃಷ್ಣೆ ಇದಾಳ್ರಿ ನಮ್ಮ ಮನ್ಯಾಗ. ಈ ಬೆಣ್ಣೆ ಯಾವಾಗ ಬೇಕು ಅವಾಗ ಕೈ ಇಡಬೇಡ, ಬೆಣ್ಣೆ ಖರ ಕಡ್ತೈತದು.
ಈಗ ಇಟ್ಟಾಳ ಕೈ.
ಇಡ್ಬಾರ್ದವ ಚೋಟು, ಆ ಥರ ಕೈ ಇಡಬೇಡ ಅಂದೆ. ಬೆಣ್ಣೆ ಬೆಣ್ಣೆ ಕದಿಯಕ್ ಬಂದಾಳ್ರಿ ಸದ್ಯಕ್ಕೆ. ಅದನ್ನ ಹೊರಗೆ ಇಟ್ಟೈತಿ, ಒಟ್ಟು ಯಾವಾಗ ತಿನ್ಲಿ ಏನ್ ಮಾಡ್ಲಿ ಅಂತ ಚೋಟ. ಹಿಟ್ಟೆಲ್ಲ ಸಿಡ್ದೈತಲ್ರಿ. ಓ, ಹಂಗ ತಿನ್ಬೇಡ, ಕೈ ಹಾಕ್ಬಾರ್ದು ಅಪ್ಪು ಅದ್ರೊಳಗ. ಹೇಳಿದ್ದೆ ಕೇಳಲ್ಲ ನೀನ. ಆ ಚೋಟಿ, ನೀ ಹೇಳಿದ್ದೆ ಕೇಳಲ್ಲ ಅಂದೆ. ಏನು ಹುಡ್ಕೊಂಡ್ಬಿಟ್ರೆ ಕ್ಲೀನ್ ಆಗಿ ಇರ್ತೈತಿ ನೋಡ್ರಿ ಅಡ್ಗೆ ಮನೆ. ಹಂಗ ಬಿಟ್ಬಿಟ್ಟಪ್ಪ ಅಂದ್ರ ಒಳ್ಳೆ ಬೇಸರ ಬಿಡ್ತೈತೆ. ಹೆಣ್ಮಕ್ಳು ಕ್ಲೀನ್ ಒಂದಿರೋದು ಕಲ್ತ್ ಬಿಟ್ಟಿವಪ್ಪ ಅಂದ್ರ ಎಲ್ಲಿ ಹೋದ್ರು ದಕ್ತೀವಿ, ಹೌದಿಲ್ರಿ ಫ್ರೆಂಡ್ಸ? ಕ್ಲೀನಾಗಿ ಕೆಲಸ ಮಾಡೋದು, ಆದಷ್ಟು ಕೆಲಸ ಮಾಡೋದು ಅಡ್ಗೆ ಮನೆಯೊಳಗೆ ಇಷ್ಟಿತ್ತಪ್ಪ ಅಂದ್ರೆ ಹೆಣ್ಮಕ್ಳಿಗೆ ಚಿಂತೆನೇ ಇಲ್ಲ.
ಚೋಟಿ.
ಸಾಲಿನೂ ಬೇಕ್ರಿ, ಮತ್ತ ಎಜುಕೇಶನ್ ಮುಖ್ಯ ಐತಿ. ಮತ್ತ ಎಜುಕೇಶನ್ ಬಿಟ್ಟು ಬರೀ ಇದ್ರಾಗ ಅಂತಂದ್ರೂ ಈಗಿನ ಕಾಲದಾಗ ನಡೆಯಲ್ಲ. ಬರೀ ಎಜುಕೇಶನ್ ಅಂತಂದ್ರೂ ನಡೆಯಂಗಿಲ್ಲ. ಏನ್ ಚೋಟ, ನಮ್ಮ ಚೋಟಿಗೆ ಸದ್ಯಕ್ಕೆ ಬೆಣ್ಣೆ ಬೇಕಂದ್ರೆ ಮೊದಲು ಕೈ ತಕ್ಕೋತೀನಿ, ಆಮೇಲೆ ಸಿಗ್ತೀನಿ.